ನಗರಪೇಟೆ ಬೆಂಕಿ ಅವಘಡದಲ್ಲಿ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಯಾರದ್ದು ಅನ್ನೋದು ಇನ್ನಷ್ಟು ಮಾಹಿತಿ ಲಭ್ಯ ಆಗಬೇಕಾಗಿದೆ. ಮೃತ ಮದನ್ ಕುಮಾರ್ ಮನೆಯಲ್ಲಿ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಮದನ್ ಪತ್ನಿಯದ್ದ ಅಥವಾ ಮಕ್ಕಳ ಮೃತದೇಹನ ಅಂತ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಸದ್ಯ ಪತ್ತೆಯಾದ ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಮೃತದೇಹ ಹೊರತೆಗೆಯುವಂತಹ ಕಾರ್ಯ ನಡೀತಾ ಇದೆ. ಆಕ್ಸಿಜನ್ ಸಿಲಿಂಡರ್ ಬಳಕೆಯನ್ನ ಮಾಡ್ತಾ ಇದ್ದಾರೆ. ಮನೆಯೊಳಗೆ ಸಿಬ್ಬಂದಿಗಳು ಹೋಗ್ತಾ ಇದ್ದಾರೆ ಈ ಆಕ್ಸಿಜನ್ ಸಿಲಿಂಡರ್ನ ಬಳಕೆ ಮಾಡಿಕೊಂಡು. ಘಟನಾ ಸ್ಥಳಕ್ಕೆ ಚಿಕ್ಕಪೇಟೆ ಶಾಸಕ ಉದಯ್ ಗರುಡಾಚಾರ್ ಭೇಟಿಯನ್ನ ಕೊಟ್ಟಿದ್ದಾರೆ. ಜಂಟಿ ಆಯುಕ್ತ ವಂಶಿಕೃಷ್ಣ ಕೂಡ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ನಗರದ ಪೇಟೆ ಅಂತಂದ್ರೆ ಅಲ್ಲಿ ಚಿಕ್ಕ ಚಿಕ್ಕ ರಸ್ತೆಗಳು, ಸೊ ಹಾಗಾಗಿ ಈ ಕಾರ್ಯಾಚರಣೆಗೂ ಕೂಡ ಸ್ವಲ್ಪ ಕಷ್ಟ ಆಯ್ತು. ಮಧ್ಯರಾತ್ರಿ 3 ಗಂಟೆಗೆ ಈ ಒಂದು ಬೆಂಕಿ ಅವಘಡ ಸಂಭವಿಸಿದ್ದು, ಸದ್ಯಕ್ಕೆ ಹತೋಟಿಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆ ಮೃತದೇಹವನ್ನ ಸದ್ಯಕ್ಕೆ ಇದೀಗ ಈ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಿದಂತಹ ಹಿನ್ನೆಲೆಯಲ್ಲಿ ಆ ಮೃತದೇಹ ಯಾರದ್ದು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಪತ್ತೆಯಾಗಬೇಕಾಗಿದೆ, ಯಾರದ್ದು ಏನು ಅಂತ ಹೇಳಿ. ಸದ್ಯ ಸ್ಥಳಕ್ಕೆ ಶಾಸಕರು ಕೂಡ ಭೇಟಿ ಕೊಟ್ಟಿದ್ದಾರೆ. ಜಂಟಿ ಆಯುಕ್ತ ವಂಶಿಕೃಷ್ಣ ಅವರು ಕೂಡ ಭೇಟಿ ಕೊಟ್ಟು ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಹೇಗಾಯ್ತು ಈ ಒಂದು ಬೆಂಕಿ ಅವಘಡ, ಯಾವ ರೀತಿಯಾಗಿ ಶಾರ್ಟ್ ಸರ್ಕ್ಯೂಟ್ ಆಯ್ತು ಅನ್ನೋದರ ಕುರಿತು ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ಸಣ್ಣ ಪುಟ್ಟ ಸ್ಥಳಗಳಾಗಿರುವಂತಹ ಹಿನ್ನೆಲೆಯಲ್ಲಿ ಪಕ್ಕ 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 ಜಾಸ್ತಿ ಅಂಗಡಿಗಳು ಕೂಡ ಇದ್ದಾವೆ. ಈ ಬೆಂಕಿಯ ಕೆನ್ನಾಲಿಗೆ ಯಾವ ರೀತಿಯಾಗಿ ಇತ್ತು ಅನ್ನುವಂತಹ ದೃಶ್ಯವನ್ನ ಒಂದು ಕಡೆ ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ. ಸೊ ಈ ಹಿನ್ನೆಲೆಯಲ್ಲಿ ಸಾವು ನೋವಿನ ಸಂಖ್ಯೆ ಹೆಚ್ಚಾಗತ್ತೆ ಅಂತ ಹೇಳಿ ನಿಮ್ಮ ಗ್ಯಾರಂಟಿ ನ್ಯೂಸ್ ಹೇಳಿತ್ತು. ಅದರಂತೆ ಇದೀಗ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಈಗ ಒಳಗಡೆ ಹೋಗಬೇಕು ಅಂತಂದ್ರೆ ಉಸಿರಾಡೋದಕ್ಕೂ ಕೂಡ ಸಮಸ್ಯೆ ಆಗತ್ತೆ. ಸೊ ಹಾಗಾಗಿ ಉಸಿರಾಟಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಆಕ್ಸಿಜನ್ ಸಿಲಿಂಡರ್ ಅನ್ನ ಬಳಕೆ ಮಾಡಿಕೊಂಡು ಮನೆ ಒಳಗಡೆ ಅಂದ್ರೆ ಅಲ್ಲಿನ ಮೃತದೇಹವನ್ನ ಪತ್ತೆ ಹಚ್ಚೋದಕ್ಕೆ ಅಂತ ಹೇಳಿ ಈ ಒಂದು ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ. ಅಗ್ನಿಶಾಮಕ ಸಿಬ್ಬಂದಿಯವರಿಗೆ ಇದೊಂದು ದೊಡ್ಡ ಚಾಲೆಂಜ್. ಯಾವ ರೀತಿಯಾಗಿ ಬೆಂಕಿಯನ್ನ ನಂದಿಸಿದ್ರು ಅನ್ನೋದು ಬೆಂಕಿಯ ಕೆನ್ನಾಲಿಗೆ ಅಷ್ಟರ ಮಟ್ಟಿಗೆ ಆವರಿಸ್ಕೊಂಡಿತ್ತು. ಮತ್ತೆ ಈ ಮೃತದೇಹವನ್ನ ಪತ್ತೆ ಹಚ್ಚೋದು ಕೂಡ ಕಷ್ಟ ಸಾಧ್ಯ. ಯಾಕೆಂದ್ರೆ ಯಾರ್ದು ಏನು ಅನ್ನೋದು ಕೂಡ ಕಷ್ಟ ಸಾಧ್ಯ ಪತ್ತೆ ಹಚ್ಚೋದಕ್ಕೆ. ಬೆಂಕಿಯಲ್ಲಿ ಕಂಪ್ಲೀಟ್ ಆಗಿ ಸುಟ್ಟು ಕರಕಲಾಗಿರುತ್ತೆ. ಸೊ ಯಾರ್ದು ಮೃತದೇಹ ಏನು ಅನ್ನೋದು ಸದ್ಯಕ್ಕೆ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಈ ಕಾರ್ಯಾಚರಣೆ ಸಾಗ್ತಾ ಇದೆ ಅಂತ ಹೇಳಿ.
ನೋಡಿ, ಕೆಆರ್ ಮಾರ್ಕೆಟ್ ಬಳಿ ಇರುವಂತಹ ಈ ನಗರ್ತಪೇಟೆ ವಾಣಿಜ್ಯ ಕಟ್ಟಡದಲ್ಲಿ ಇದ್ದಂತಹ ಭೀಕರ ಅಗ್ನಿ ಅವಘಡ ಏನು ಸಂಭವಿಸಿತು. ಈ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ಸುಟ್ಟು ಕರಕಲಾಗಿದ್ದಂತಹ ಘಟನೆ ನಡೆದಿತ್ತು. ಇನ್ನಷ್ಟು ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗತ್ತೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಅದರಂತೆ ಇದೀಗ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಈ ಮೃತದೇಹ ಯಾರದ್ದು ಅನ್ನೋದು ಏನಷ್ಟೇ ಮಾಹಿತಿ ಲಭ್ಯವಾಗಬೇಕಾಗಿದೆ. ರಾಜಸ್ಥಾನ ಮೂಲದ ಮದನ್ ಸಿಂಗ್ ಮೊದಲು ಮೃತಪಟ್ಟಂತಹ ವ್ಯಕ್ತಿ. ಸದ್ಯ ವಾಣಿಜ್ಯ ಕಟ್ಟಡದ 3ನೇ ಅಂತಸ್ತಿನಲ್ಲಿ ಇದ್ದಂತಹ ಮನೆಯಲ್ಲಿ ಏಕಾಏಕಿ ಬೆಂಕಿ ಕಾಣಿಸ್ಕೊಂಡು ಈ ಒಂದು ದುರಂತ ಸಂಭವಿಸಿದೆ. ಈ ಸಂದರ್ಭದಲ್ಲಿ ಮಳಿಗೆಯಲ್ಲೇ ಇದ್ದಂತಹ ಮದನ್ ಸಿಂಗ್ ಅವರು ಸಾವನ್ನಪ್ಪಿದ್ರು. ಇನ್ನು ದುರಂತ ನಡೆದಂತಹ ಈ ಮಳಿಗೆಯಲ್ಲಿ ಒಂದೇ ಕುಟುಂಬದ ಇನ್ನೂ ಮೂವರು ಇದ್ರು ಅಂತ ಕೂಡ ಗೊತ್ತಾಗ್ತಾ ಇದೆ. ಅವರು ಕೂಡ ಸಾವನ್ನಪ್ಪಿರುವಂತಹ ಶಂಕೆಗಳು ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಒಟ್ಟು 4 ಮನೆಯಲ್ಲಿ ವಾಸ ಮಾಡ್ತಾ ಇದ್ರು ಅನ್ನುವಂತಹ ವಿಚಾರಗಳು ಲಭ್ಯವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಮೊದಲೇ ಊಹೆಯನ್ನ ಕೂಡ ಮಾಡಲಾಗಿತ್ತು ಈ ನಗರಪೇಟೆಯಲ್ಲಿ ಬೆಂಕಿ ಅವಘಡ ಸಂಭವಿಸಿದಂತಹ ಸಂದರ್ಭದಲ್ಲಿ ಮೊದಲು ಒಬ್ರು ಸಾವನ್ನಪ್ಪಿದ್ರು, ಮತ್ತಷ್ಟು ಸಾವಿನ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇತ್ತು. ಇದೀಗ ಮತ್ತೊಂದು ಮೃತದೇಹ ಪತ್ತೆಯಾಗಿದೆ. ಯಾರದ್ದು ಏನು ಅನ್ನೋದು ಮಾಹಿತಿ ಸಿಗ್ತಾ ಇದೆಯಾ? ಒಟ್ಟು 4 ಜನರಿದ್ರು, ಇನ್ನು ಇಬ್ಬರ ಪರಿಸ್ಥಿತಿ ಏನು ಅಂತ ಹೇಳಿ.
ಖಂಡಿತವಾಗ್ಲೂ ರಮ್ಯಾ, ಈಗಾಗ್ಲೇ ಏನು ಎರಡು ಮೃತದೇಹವನ್ನ ಈಗಾಗ್ಲೇ ವಿಕ್ಟೋರಿಯಾ ಆಸ್ಪತ್ರೆಗೂ ಕೂಡ ಶಿಫ್ಟ್ ಮಾಡಿರುವಂತದ್ದು. ಇನ್ನೂ ಕೂಡ ಇಬ್ಬರಿಂದ ಮೂರು ಜನ, ಅಂದ್ರೆ ಇಬ್ರು ಮಕ್ಕಳು ಮತ್ತೆ ಇನ್ನೋರ್ವರು ಇದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸೊ ಹಾಗಾಗಿ ಅವರ ಒಂದು ಶೋಧ ಕಾರ್ಯಾಚರಣೆ ಕೂಡ ಈಗಾಗಲೇ ಮುಂದುವರೆದಿದೆ. ಯಾಕಂದ್ರೆ ದಟ್ಟವಾಗಿ ಹೊಗೆ ಕಾಣಿಸಿಕೊಂಡಿರೋದ್ರಿಂದಾಗಿ ಅಲ್ಲಿ ಒಳಗಡೆ ಹೋಗೋದಕ್ಕೂ ಕೂಡ ಪಾಪ ಅಗ್ನಿಶಾಮಕ ಸಿಬ್ಬಂದಿಗೂ ಕೂಡ ಪರದಾಡುವಂತ ಕೆಲಸ ಆಗ್ತಿದೆ. ಅವರು ಕೂಡ ಆಕ್ಸಿಜನ್ ಸಿಲಿಂಡರ್ ಅನ್ನ ಬಳಸಿ ಆ ನಂತರ ಒಳಗೋಗುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೂ ಕೂಡ ಸಾಕಷ್ಟು ಕಷ್ಟ ಆಗ್ತಿದೆ. ಸೊ ಹೀಗಾಗಿ ಇನ್ನೂ ಕೂಡ 2ರಿಂದ 3 ಮೃತದೇಹ ಒಳಗಿದೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಇನ್ನು ಈ ಘಟನೆಗೆ ಕಾರಣ ಅಂತಂದ್ರೆ ಒಂದು ಕಡೆ ಈಗಾಗಲೇ ಶಾರ್ಟ್ ಸರ್ಕ್ಯೂಟ್ ಆಗಿದೆ, ಇಲ್ಲ ಯಾರೋ ಸಿಗರೇಟ್ ನ ಸೇದಿ ಎಸ್ತೋಗಿದ್ದಾರೆ, ಅದು ಪ್ಲಾಸ್ಟಿಕ್ ಮೇಲೆ ಬಿದ್ದಿ ಆ ನಂತರ ಅದು ಹತ್ಕೊಂಡಿದೆ ಅನ್ನೋ ಒಂದು ಅನುಮಾನ ಈಗಾಗಲೇ ವ್ಯಕ್ತ ಆಗ್ತಿರುವಂತದ್ದು. ಈಗಾಗಲೇ ಸ್ಥಳಕ್ಕೆ ಉದಯ್ ಗರುಡಾಚಾರ್ ಶಾಸಕರು ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಅವರು ಕೂಡ ಪರಿಶೀಲನೆಯನ್ನ ಮಾಡಿ ಅವರು ಕೂಡ ಈಗ ಅದೇ ಮಾತನ್ನ ಹೇಳಿದ್ರೆ 5 ಜನ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗಾಗಲೇ ಪೊಲೀಸರು ಕೊಟ್ಟಿದ್ದಾರೆ. ಆದ್ರೆ ಪಕ್ಕಾ ಮಾಹಿತಿ ಇನ್ನು ಯಾರಿಗೂ ಕೂಡ ಸಿಕ್ಕಿಲ್ಲ. ಸೊ ಹೀಗಾಗಿ ಯಾವ ಕಾರಣಕ್ಕೆ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಪೊಲೀಸರು ಮಾಡ್ತಿದ್ದಾರೆ. ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಈಗಾಗಲೇ ಸಾಕಷ್ಟು ಹರಸಾಹಸ ಪಡ್ತಿದ್ದಾರೆ. ಅವರು ಕೂಡ ಎಲ್ಲವನ್ನೂ ಕೂಡ ನನ್ಸುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಕೊಟ್ಟಿದ್ರು ಅಂತಾನೆ ಹೇಳಿರುವಂತದ್ದು. ಇದರ ಜೊತೆಗೆ ಈಗಾಗಲೇ ಹಿರಿಯ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು ಮತ್ತೆ ಫೈರ್ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ಈಗಾಗಲೇ ಸ್ಥಳಕ್ಕೆ ಬಂದು ಪರಿಶೀಲನೆ ಸಹ ಮಾಡ್ತಾ ಇದ್ದಾರೆ. ನೆಗ್ಲಿಜೆನ್ಸಿ ಯಾರ್ದು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ತನಿಖೆಯನ್ನು ಕೂಡ ಶುರು ಮಾಡಿದ್ದಾರೆ. ಇನ್ನು ಕಳೆದ ಒಂದು 7-8 ಗಂಟೆಗಳಿಂದನೂ ಕೂಡ ಅಗ್ನಿ ನಂದಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಅಗ್ನಿ ಏನು ಸಂಪೂರ್ಣವಾಗಿ ಹೋಗಿ ಹೊಗೆ ಈಗಾಗಲೇ ಕಾಣಿಸ್ಕೊಂತಾ ಇರುವಂತದ್ದು, ಅಂದ್ರೆ ಸಂಪೂರ್ಣವಾಗಿ ಹೊಗೆ ತುಂಬಿಕೊಂಡಿದೆ. ಸೊ ಈಗ ಅವರಿಗೆ ಒಳಗಡೆ ಹೋದ್ರು ಸಹ ಕಣ್ಣು ಬಿಡೋದಕ್ಕೂ ಕೂಡ ಆಗ್ತಾ ಇಲ್ಲ, ಅಷ್ಟೊಂದು ಹೊಗೆ ಕೂಡ ಇರುವಂತದ್ದು. ಸೊ ಈಗ ಇನ್ನೂ 2ರಿಂದ 3 ಮೃತದೇಹ ಇದೆ ಅನ್ನೋ ಒಂದು ಅನುಮಾನ ವ್ಯಕ್ತ ಆಗ್ತಾ ಇರುವಂತದ್ದು. ಅವೆಲ್ಲವನ್ನು ಕೂಡ ಈಗಾಗಲೇ ಶಿಫ್ಟ್ ಮಾಡೋದಕ್ಕೂ ಕೂಡ ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ. ಸದ್ಯಕ್ಕೀಗ 2 ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆ ಕೂಡ ಕಳಿಸಿರುವಂತದ್ದು. ಈಗಾಗಲೇ ಮದನ್ ಮೃತದೇಹ ಬೆಳಗ್ಗೆ ಹೋಗಿದೆ. ಇನ್ನು ಈಗ ತಾನೇ ಇನ್ನೊಂದು ಮೃತದೇಹ ಹೋಗಿರುವಂತದ್ದು, ಅದು ಕೂಡ ಮಹಿಳೆದು, ಅಂದ್ರೆ ಅವರ ಪತ್ನಿದು ಅಂತ ಹೇಳಲಾಗ್ತಿರುವಂತದ್ದು. ಸೊ ಹೀಗಾಗಿ ಸಾಕಷ್ಟು ವಿಚಾರಗಳು ಕೂಡ ಇನ್ನೂ ಒಳಗೊಂಡಿದೆ ಈ ಒಂದು ಪ್ರಕರಣದಲ್ಲಿ. ಇನ್ನು ಘಟನೆಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಂಕಿ ಕಾಣಿಸ್ಕೊಳ್ಳೋದಕ್ಕೆ ಕಾರಣ ಅಂತಂದ್ರೆ ಪ್ಲಾಸ್ಟಿಕ್ ಏನು ಇರುತ್ತೆ, ಅದನ್ನ ಯೂಸ್ ಮಾಡ್ತಾ ಇದ್ರು ಇಲ್ಲಿ ಅಂತ ಹೇಳಿ, ಅದನ್ನ ಗೋಡನ್ ಅಂದ್ರೆ ಶೇಖರಣೆ ಮಾಡಿಟ್ಟಿದ್ರು ಪ್ಲಾಸ್ಟಿಕ್ ಮ್ಯಾಟ್ ಗಳನ್ನ ಅಂತ ಹೇಳಿ. ಆ ಒಂದು ವಿಚಾರವಾಗಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಪ್ರಕರಣ ಆಗಿದೆ ಅಂತಾನು ಕೂಡ ಈಗಾಗಲೇ ಹೇಳಲಾಗ್ತಿರುವಂತದ್ದು. ಎಷ್ಟರ ಮಟ್ಟಿಗೆ ಅಲ್ಲಿ ಪ್ಲಾಸ್ಟಿಕ್ ಅನ್ನ ಸ್ಟೋರೇಜ್ ಮಾಡ್ಲಾಗಿತ್ತು, ಅಧಿಕವಾಗಿ ಏನಾದ್ರು ಇಟ್ಟಿದ್ರ, ಅದು ಮದನ್ ಅವ್ರದೇನ ಅಂಗಡಿ ಅಥವಾ ಬೇರೆಯವ್ರದ್ ಅಂಗಡಿನ, ಯಾರ್ದಿಲ್ಲಿ ನೆಗ್ಲಿಜೆನ್ಸಿ, ಇವೆಲ್ಲವನ್ನು ಕೂಡ ಈಗಾಗಲೇ ಕೂಲಂಕುಷವಾಗಿ ಪರಿಶೀಲನೆ ಸಹ ಮಾಡ್ತಾ ಇದ್ದಾರೆ. ಇನ್ನು ಪೊಲೀಸರು ಕೂಡ ಈ ಒಂದು ವಿಚಾರವಾಗಿ FIR ಕೂಡ ರಿಜಿಸ್ಟರ್ ಮಾಡ್ತಾರೆ. ಆದ್ರೆ ಯಾರ ವಿರುದ್ಧ ಮಾಡ್ಬೇಕು, ಯಾರ್ದು ಅಂಗಡಿ ಮತ್ತೆ ಅವರೇನ ಮಾಲೀಕರು, ಇವೆಲ್ಲವೂ ಕೂಡ ಈಗಾಗಲೇ ಪೊಲೀಸರು ನೋಡ್ಬೇಕಾಗಿದೆ. ಸೊ ಹೀಗಾಗಿ ಬೆಳಗಿಂದನೂ ಕೂಡ ಕಾರ್ಯಾಚರಣೆ ಸಹ ಮುಂದುವರೆದಿರುವಂತದ್ದು. ಇವತ್ತು ಬಹುತೇಕವಾಗಿ ಇನ್ನೂ ಒಂದ್ 3 ಗಂಟೆ.
ಅಜಯ್, ಕಾರ್ಯಾಚರಣೆ ಮುಗಿಯೋಕೆ ಎಷ್ಟು ಸಮಯ ಬೇಕಾಗಬಹುದು ಮತ್ತು ಇದರ ಜೊತೆ ಜೊತೆಗೆ ಏನೆಲ್ಲ ಚಾಲೆಂಜಸ್ಗಳು ಸ್ಪಾಟ್ ನಲ್ಲಿ ಎದುರಾಗ್ತಾ ಇದೆ ಈ ಅಗ್ನಿಶಾಮಕ ದಳದ ಸಿಬ್ಬಂದಿಗೆ ಅಂತ ಹೇಳಿ?
ಖಂಡಿತವಾಗ್ಲೂ ರಮ್ಯಾ, ಏನಂತಂದ್ರೆ ಇದು ದೊಡ್ಡ ಚಾಲೆಂಜಸ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಗರದ ಪೇಟೆ ಅಂದ್ರೆ ಸಂಪೂರ್ಣವಾಗಿ ಬೈಕ್ಗಳು ಓಡಾಡುವಂತ ಜಾಗಗಳಷ್ಟೇ ಇದು. ಕಾರ್ ಬಂದ್ರೆ ಹೋಗೋದಕ್ಕೆ ಅಸಾಧ್ಯ ಅಂತಾನೆ ಹೇಳ್ಬೋದು, ಅಷ್ಟು ಸಣ್ಣ ರೋಡ್ ಇದು. ಸೊ ಆ ಬೆಳಗ್ಗೆ ಏನು ಯಾವಾಗ ಇವರಿಗೆ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಕರೆ ಬಂತೋ ಆ ಸಂದರ್ಭದಲ್ಲೂ ಕೂಡ ಅವರು ಏನು ನಡ್ಕೊಂಡು ಹೋಗೋದಕ್ಕೂ ಕೂಡ ಒಂದ್ 100ರಿಂದ 200 ಮೀಟರ್ ಬೇಕಾಗತ್ತೆ. ಅವರು ಅಲ್ಲಿಂದ ಗಾಡಿ ನಿಲ್ಸಿ ಅಲ್ಲಿಂದ ಪೈಪ್ಗಳನ್ನ ಕೂಡ ತಗೊಂಡೋಗಿ ಅಲ್ಲಿ ಬೆಂಕಿ ನಂದಿಸೋದಷ್ಟೊತ್ತಿಗೆ ಅಲ್ಲಿ ನಿಜಕ್ಕೂ ಕೂಡ ಅವಘಡ ಸಂಭವಿಸ್ಬಿಟ್ಟಿರತ್ತೆ. ಇವತ್ತು ಕೂಡ ಅದೇ ರೀತಿಯಾಗಿ ಕೂಡ ಆಗಿರುವಂತದ್ದು. ಸಾಕಷ್ಟು ಚಾಲೆಂಜ್ ಅನ್ನು ಕೂಡ ಇಲ್ಲಿ ಅಗ್ನಿಶಾಮಕ ಸಿಬ್ಬಂದಿಗಳಾಗಿರ್ಬೋದು, ಪೊಲೀಸರು ಕೂಡ ಎದುರಿಸ್ತಾ ಇದ್ದಾರೆ. ಯಾಕಂದ್ರೆ ಸಂಪೂರ್ಣವಾಗಿ ಈ ಒಂದು 200 ಮೀಟರ್ 300 ಮೀಟರ್ ಅಷ್ಟು ಅವರು ಪೈಪ್ ಲೈನ್ ನ ಕೂಡ ಎಳಿಬೇಕಾಗತ್ತೆ, ಅಲ್ಲಿಂದ ನೀರ್ನ ಪಂಪ್ ಮಾಡ್ಬೇಕಾಗತ್ತೆ. ಆ ನಂತರ ಅಲ್ಲಿ ಮೂರನೇ ಫ್ಲೋರಿಗೆ ಮತ್ತೆ ಅಲ್ಲಿ ಹಾಕ್ಬೇಕಾಗತ್ತೆ. ಮತ್ತೆ ಮೂರನೇ ಫ್ಲೋರಿಗೆ ಅಲ್ಲಿ ನೀರ್ ಹೋಗ್ಬೇಕು ಅಂದ್ರೆ ಅಲ್ಲಿ ಮತ್ತೆ ನಿಮಗೆ ಲ್ಯಾಡರ್ ಅಂದ್ರೆ ಏಣಿಯನ್ನ ಬಳಸ್ಬೇಕಾಗತ್ತೆ. ಸೊ ಅದೆಲ್ಲವೂ ಕೂಡ ಸಾಕಷ್ಟು ಲಾಂಗ್ ಪ್ರೊಸೆಸ್. ಈಗಲೂ ಕೂಡ ಒಂದ್ ರೀತಿ ಚಾಲೆಂಜ್ ಆಗಿದೆ. ಅವ್ರ ಮೇಲ್ಗಡೆ ಇರುವಂತವ್ರು ಕೂಡ ಅಷ್ಟೇ ಸಾಕಷ್ಟು ಹರಸಾಹಸ ಪಡ್ತಿದ್ದಾರೆ ಮೃತದೇಹನ ಹೊರಗೆ ತೆಗೆಯೋದಕ್ಕೆ. ಆಕ್ಸಿಜನ್ ಸಿಲಿಂಡರ್ಗಳು ಕೂಡ ಖಾಲಿ ಆಗ್ತಾ ಇದೆ. 7-8 ಅಗ್ನಿಶಾಮಕ ಏನು ಗಾಡಿಗಳು ಕೂಡ ಬಂದಿತ್ತು, ಅವೆಲ್ಲವೂ ಕೂಡ ನೀರು ಅಂತ ತಗೊಬಂದಿಲ್ಲ ಅಗ್ನಿ ನಂದಿಸುವಂತ ಕೆಲಸ ಮಾಡಿದ್ರು. ಅವು ನೀರುಗಳು ಕೂಡ ಈಗಾಗಲೇ ಖಾಲಿ ಆಗ್ತಾ ಇರುವಂತದ್ದು. ಒಟ್ನಲ್ಲಿ ಒಂದ್ ರೀತಿ ದೊಡ್ಡ ಚಾಲೆಂಜ್ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಪ್ರೊಸೀಜರ್ ಏನಿದೆ ಇದು ಇನ್ನು 3ರಿಂದ 4 ಗಂಟೆಗಳ ಕಾಲ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇರುತ್ತೆ. ಯಾಕಂದ್ರೆ ಕಂಪ್ಲೀಟ್ ಆಗಿ ಮನೆ ಒಳಗಡೆ ಹೋಗಿ ಯಾರ್ಯಾರಿದ್ದು ಏನೇನಾಗಿದೆ ಅನ್ನೋದು ಕೂಡ ನೋಡ್ಬೇಕಾಗತ್ತೆ. ಈ ಒಂದು ನಿಟ್ಟಿನಲ್ಲಿ ಈಗ ಪೊಲೀಸರು ಕೂಡ ಸಾಕಷ್ಟು ಕಷ್ಟ ಪಡ್ತಿದ್ದಾರೆ. ಅದರ ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಕಷ್ಟ ಪಡ್ತಾ ಇದ್ದಾರೆ. ಸೊ ಕೆಲವೇ ಗಂಟೆಗಳಲ್ಲೂ ಕೂಡ ಇದೆಲ್ಲದಕ್ಕೂ ಕೂಡ ಒಂದು ರೀತಿಯಾದಂತಹ ಕ್ಲಾರಿಟಿ ಅನ್ನೋದು ಹೊರ ಬರ್ಬೇಕಾಗಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್ ಕುಮಾರ್.